Big boss ಮನೆಯಲ್ಲಿ ಟಾಸ್ಕ್ ಗುದ್ದಾಟ ಜೋರಾಗಿದೆ. ತಮ್ಮನ್ನು ತಾವು ಉಳಿಸಿಕೊಳ್ಳಲು ಎಲ್ಲ ಸ್ಪರ್ಧಿಗಳು ಅಗ್ರೆಷನ್ ಆಗಿ ಆಟ ಆಡ್ತಾ ಇದ್ದಾರೆ. ಟಾಸ್ಕ್ ಆಡುವಾಗ ಐಶ್ವರ್ಯ ಸಿಂಧೋಗಿ ಹಾಗೂ ಭವ್ಯಗೌಡ ಅವರು ಜುಟ್ಟು ಹಿಡಿದುಕೊಂಡು ಕಿತ್ತಾಡಿದ್ದಾರೆ. ಭವ್ಯ ಬೇಕು ಅಂತಲೇ ನನ್ನ ಜುಟ್ಟು ಹಿಡಿದುಕೊಂಡ್ರು ಅಂತ ನಟಿ ಐಶ್ವರ್ಯ ಕೂಗಾಡಿದ್ದಾರೆ. ನಾನು ಬೇಕು ಅಂತ ಹಿಡಿದಿಲ್ಲ ಎಂದು ಭವ್ಯ ಕೂಡ ಕೂಗಾಡಿದ್ದಾರೆ. ಇತ್ತ ಗೌತಮಿ ಹಾಗೂ ರಜತ್ ನಡುವೆ ಜಗಳವಾಗಿದೆ. ಒಂದು ಮಾತು ಗೌತಮಿಗೆ ಜಾಸ್ತಿ ಹರ್ಟ್ ಆದಂತೆ ಇದೆ. ಅದೆಷ್ಟು ಅಂದರೆ ಪಾಸಿಟಿವ್ ಅಂತ ಓಡಾಡಿದ ಮೇಲೆ ಯಾರಿಗೂ ಸಿಟ್ಟು ಇಲ್ಲವೇ ಇಲ್ಲ ಅಂತ ಹೇಳಿಕೊಂಡ ಗೌತಮಿ ಜಾಧವ್ ರಜತ್ ಮೇಲೆ ಏರಿ ಹೋಗಿದ್ದಾರೆ. ಜಗಳಕ್ಕೆ ನಿಂತು ಬಾಯಿ ಮಾಡಿದ್ದಾರೆ. ಆದರೆ ಅದಕ್ಕೂ ಮೊದಲು ಗೌತಮಿ ಬಕೆಟ್ ಹಿಡಿದು ಮನೆಯ ಆವರಣ ಕ್ಲೀನ್ ಮಾಡ್ತಾ ಇರ್ತಾರೆ. ಕ್ಲೀನ್ ಮಾಡೋ ವಿಚಾರದಲ್ಲಿಯೇ ರಜತ್ ಮತ್ತು ಗೌತಮಿ ನಡುವೆ ಜಗಳ ಶುರು ಆಗುತ್ತೆ. ಆಗಲೇ ಗೌತಮಿ ಮಾತಾಡ್ತಾರೆ. ಅದಕ್ಕೇ ರಜತ್ ಒಂದು ಬಕೆಟ್ ಇನ್ನೊಂದು ಬಕೆಟ್ ಹಿಡಿದಿರೋದನ್ನು ನೋಡಿದಿರೋದು ಇವತ್ತೇ ಅಂತ ಟಾಂಗ್ ಕೊಡ್ತಾರೆ. ದೊಡ್ಡ ಮನೆಯಲ್ಲಿ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಕಸ ಇದೆ. ಅದನ್ನು ಟಾಸ್ಕ್ ರೂಪದಲ್ಲಿ ಬಿಗ್ ಬಾಸ್ ಹಾಕಿಸಿದ್ದಾರೆ. ಆದರೆ ಇದನ್ನು ಕ್ಲೀನ್ ಮಾಡೋ ಜವಾಬ್ದಾರಿ ಮನೆ ಮಂದಿಗೇನೆ ಇದೆ. ಇಷ್ಟೊಂದು ಕಸ ನೋಡಿಯೇ ಎಲ್ಲರೂ ಗಾಬರಿ ಆಗಿದ್ದಾರೆ. ಆದರೂ ಕ್ಲೀನ್ ಮಾಡಲೇಬೇಕು ಅಲ್ವಾ? ಎಲ್ಲರೂ ಕ್ಲೀನ್ ಮಾಡೋಕೆ ನಿಂತಿದ್ದಾರೆ. ರಜತ್ ಆರಾಮಾಗಿಯೇ ಸೋಫಾ ಮೇಲೆ ಮಲಗಿದ್ದಾರೆ. ಹಾಗಾಗಿಯೇ ಜಗಳ ಶುರು ಆಗಿದೆ. ಈ ಜಗಳ ಬೇರೆ ಬೇರೆ ರೂಪಕ್ಕೂ ಹೋಗಿದೆ. ಇದರಿಂದ ಮನೆಯಲ್ಲಿನ ವಾತಾವರಣ ಫುಲ್ ಗರಂ ಆಗಿದೆ. ಡ್ರಾಮಾ ಮಾಡಿಕೊಂಡೇ ಬಂದೆ ಅಲ್ವೇ? ಗೌತಮಿ ಜಾಧವ್ ಜೊತೆಗೆ ಇಲ್ಲಿವರೆಗೂ ಯಾರೂ ಜಗಳ ಮಾಡಿಯೇ ಇಲ್ಲ. ಆದರೆ ರಜತ್ ಈ ವಿಚಾರದಲ್ಲಿ ಕೇರ್ ಮಾಡೋದೇ ಇಲ್ಲ ಬಿಡಿ. ಏನೇ ಆಗಲಿ ಬಿಡೋದೇ ಇಲ್ಲ ಅಂತ ಜಗಳಕ್ಕೆ ನಿಂತಿದ್ದಾರೆ ರಜತ್. ಕಳೆದ 12 ವಾರದಿಂದ ಡ್ರಾಮಾ ಮಾಡಿಕೊಂಡೇ ಬಂದೆ ಅಲ್ವೇ? ವೈಯಕ್ತಿಕವಾಗಿ ಆಟ ಆಡು ನೋಡೋಣ ಎಂದು ಗೌತಮಿಗೆ ಸವಾಲ್ ಹಾಕಿದ್ದಾರೆ ರಜತ್.